ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Anu channel. ಇನ್ನು ಇವತ್ತಿನ vlog ಅಲ್ಲಿ ನಾನು ಮಧ್ಯಾಹ್ನ ಲಂಚ್ಗೆ ಪನ್ನೀರ್ ಮಸಾಲೆ ಕರ್ರಿ ಮಾಡಿ ಅದಕ್ಕೆ ghee rice ಮಾಡ್ತಾಯಿದ್ದೀನಿ. ಈಗ ನವರಾತ್ರಿಗಳು ಸ್ಟಾರ್ಟ್ ಆಗಿರೋದ್ರಿಂದ ಮನೆಯಲ್ಲಿ ಪೂಜೆನೂ ಸ್ಟಾರ್ಟ್ ಮಾಡಿದ್ದೀನಿ. ಪೂಜೆ 9 ದಿವಸ ಮುಗಿಯೋವರೆಗೂ ನಾನ್ ವೆಜ್ ಏನು ತಿನ್ನೋದಿಲ್ಲ. ಮಕ್ಕಳು ಬೇರೆ ಮನೆಯಲ್ಲೇ ಇದ್ದಾರೆ. ಸಂಡೇ ಆಗಿರೋದ್ರಿಂದ ಏನಾದರೂ ಸ್ಪೆಷಲ್ ಮಾಡು ಅಂತ ಕೇಳ್ತಾನೆ ಇದ್ದರು. ಹಾಗಾಗಿ ನಾನು ಈ ಅಡುಗೆ ಮಾಡ್ತಾಯಿದ್ದೀನಿ. ಪನ್ನೀರ್ ಗ್ರೇವಿಗೆ ರಾತ್ರಿ ಬೇಕಂದರೆ ಚಪಾತಿನೂ ಮಾಡ್ಕೋಬೋದು. ಇದಕ್ಕೆ ವೈಟ್ ರೈಸ್ಗಿಂತ ಚಪಾತಿ ಆಗಲಿ ಇಲ್ಲ ghee rice ಆಗಲಿ ಇವಾದ್ರೇ ಚೆನ್ನಾಗಿರುತ್ತೆ. ಇನ್ನು ಮನೆಯಲ್ಲಿ ಇತ್ತು ಅಂತ ನಾನು ಕ್ಯಾಪ್ಸಿಕಮ್ಮು ತಗೊಂಡಿದ್ದೀನಿ. ಕ್ಯಾಪ್ಸಿಕಮ್ಮು ಮತ್ತು ಆನಿಯನ್ಸು ಈ ರೀತಿ ದಪ್ಪವಾಗಿ ಕಟ್ ಮಾಡ್ಕೊತಿದ್ದೀನಿ, ಸಣ್ಣ ಸಣ್ಣ ಕಟ್ ಮಾಡ್ಕೋಬಾರ್ದು. ನನ್ನ ಮಗಳೇ ಎಲ್ಲ ನೀಟಾಗಿ ಕಟ್ ಮಾಡ್ತಿದ್ದಾಳೆ. ಸಂಡೇ ಅಲ್ವಾ, ಸಂಡೇ ಟೈಮಲ್ಲಿ ನನಗೆ ಜಾಸ್ತಿನೇ ಹೆಲ್ಪ್ ಮಾಡ್ತಿರ್ತಾಳೆ. ಮತ್ತು ಮಸಾಲೆಗೆ ನಾನು ಎಲ್ಲ ಒಂದು ಪ್ಲೇಟಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆನಿಯನ್ಸು, ಸ್ವಲ್ಪ ತೆಂಗಿನಕಾಯಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಸ್ವಲ್ಪ ಶುಂಠಿ ಇವೆಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ಆಯಿಲ್ ಹಾಕಿ ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾವು ಈ ರೀತಿ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಹಸಿ ವಾಸನೆ ಎಲ್ಲ ಹೋಗಿ ಗ್ರೇವಿನೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಮಸಾಲೆ ಏನಾದರೂ ಮಾಡ್ಕೊಳ್ಳೋದಿದ್ದರೆ, ಮಸಾಲೆ ಸಾಂಬಾರ್ಸ್ ಆಗಲಿ ಮಸಾಲೆ ಕುರ್ಮಾ ಆಗಲಿ ಮಾಡ್ಕೊಳ್ಳೋದಿದ್ದರೆ ನಾನು ಈ ರೀತಿ ನೀಟಾಗಿ ಆಯಿಲಲ್ಲಿ ಫ್ರೈ ಮಾಡಿ ಮಸಾಲೆನ ರುಬ್ಕೊತೀನಿ. ಈಗ ಫ್ರೈ ಮಾಡಿರೋದನ್ನು ಒಂದು ತಟ್ಟೆಗೆ ತೆಗಿತಿದ್ದೀನಿ. ಅದು ತಣ್ಣಗಾದಮೇಲೆ ರುಬ್ಕೊತೀನಿ. ಇನ್ನು ರುಬ್ಕೊಳ್ಳೋವಾಗ ನಾನು ಶುಂಠಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಆಯಿಲಲ್ಲಿ ಫ್ರೈ ಮಾಡೋವಾಗ ಶುಂಠಿ ಹಾಕೋದಿಲ್ಲ, ಶುಂಠಿ ಹಾಕೋದ್ರಿಂದ ಕಹಿ ಬಂದುಬಿಡುತ್ತೆ, ಅದಕ್ಕೆ ಹಾಗೆ ಹಾಕ್ಕೊತಿದ್ದೀನಿ. ಈಗ ಒಂದು ಅರ್ಧ ಭಾಗ ರುಬ್ಕೊಂಡಿದ್ದೀನಿ. ನಾನೀಗ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಒಂದೆರಡು ಟೊಮೆಟೊ ಮತ್ತು ಅಚ್ಚ ಖಾರದ ಪುಡಿ, ಧನಿಯಾ ಪುಡಿನೂ ಹಾಕ್ಕೊತಿದ್ದೀನಿ. ಒಂದು ಸ್ವಲ್ಪ ಅರಿಶಿನ, ನಾನು ಆಯಿಲಲ್ಲಿ ಫ್ರೈ ಮಾಡಬೇಕಾದ್ರೆ ಈ ಖಾರದ ಪುಡಿ ಏನೂ ಹಾಕೋದಿಲ್ಲ, ರುಬ್ಬೋ ಟೈಮಲ್ಲೇ ಹಾಕ್ಕೊತೀನಿ. ಮತ್ತು ಇದನ್ನು ನೀಟಾಗಿ ರುಬ್ಬಿ ಒಂದು ಸೈಡ್ಗೆ ಇಟ್ಟೆ. ಈಗ ಒಂದು ಬಾಣಲಿಯಲ್ಲಿ ಆಯಿಲ್ ಹಾಕ್ಕೊಂಡು ಪನ್ನೀರನ್ನ ಅದಕ್ಕೆ ಹಾಕಿ ನೀಟಾಗಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಅಂದರೆ ಅದು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಆ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಪನ್ನೀರ್ ತಿನ್ನಬೇಕಾದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೇನೂ ಹಾಕ್ಬೋದು, ಆದರೆ ನಮ್ಮ ಮನೆಯಲ್ಲಿ ಹಾಗೆ ಹಾಕಿದ್ರೆ ಇಷ್ಟಪಡೋದಿಲ್ಲ. ಈ ರೀತಿ ಫ್ರೈ ಮಾಡಿ ಹಾಕೋದ್ರಿಂದ ಇಷ್ಟವಾಗಿ ತಿಂತಾರೆ. ಇನ್ನು ನೀಟಾಗಿ ಫ್ರೈನೂ ಆಗೋಯ್ತು. ಅದನ್ನು ಎಲ್ಲ ತೆಗೆದು ನೋಡಿ, ಈ ಲೆವೆಲಿಗೆ ಫ್ರೈ ಆದರೆ ಸಾಕು. ಅದನ್ನು ತೆಗೆದು ಅದರಲ್ಲೇ ನಾನು ಕ್ಯಾಪ್ಸಿಕಮ್, ಆನಿಯನ್ಸು ಹಾಕಿ ಫ್ರೈ ಮಾಡ್ತಿದ್ದೀನಿ ಅದೇ ಆಯಿಲಲ್ಲಿ.
ಸಂಡೇ ಆದರೆ ಮಕ್ಕಳು ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಡು ಅಂತ ಕೇಳ್ತಾನೆ ಇರ್ತಾರೆ. ಪೂಜೆ ಇಲ್ದಿದ್ದ ದಿವಸದಲ್ಲಿ ಆದರೆ ನಾನ್ ವೆಜ್ಜಲ್ಲಿ ಅವ್ರಿಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಕೊಡ್ತಾ ಇರ್ತೀನಿ. ಇವತ್ತು ಪೂಜೆ ಇರೋದ್ರಿಂದ ಪಾಪ ನಾನು ಏನು ಮಾಡಾಕಿದ್ರೆ ಅದನ್ನೇ ತಿಂತಿದ್ದಾರೆ. ಮತ್ತು ಕ್ಯಾಪ್ಸಿಕಮ್ ಆನಿಯನ್ಸು ಫ್ರೈ ಆದಮೇಲೆ ಅದಕ್ಕೆ ನಾನು ಪನ್ನೀರ್ನು ಸೇರಿಸಿ ಆಮೇಲೆ 1 ಕಪ್ಪಷ್ಟು ಮೊಸರನ್ನ ಹಾಕ್ಕೊಂಡೆ. ನಿಮಗೆ ಮೊಸರು ಬೇಡ ಅಂತಂದರೆ ಫ್ರೆಶ್ ಕ್ರೀಮ್ ಇದ್ದರೆ ಅದನ್ನು ಯೂಸ್ ಮಾಡ್ಬೋದು. ನಾನು ಮೊಸರು ಹಾಕ್ಕೊಂಡು ಮತ್ತೆ ರುಬ್ಬಿದ ಮಸಾಲೆನೂ ಅದಕ್ಕೆ ಹಾಕಿ ಕರೆಕ್ಟಾಗಿ ಉಪ್ಪು ಹಾಕಿ 1 ಕಪ್ಪಷ್ಟು ಮಾತ್ರ ನೀರು ಹಾಕಿ ನಾನು ಕುದಿಯಲು ಬಿಟ್ಟೆ. ಅದು ಕುದೀತಾ ಇರುತ್ತೆ. ಈಗ ಗೀ ರೈಸ್ಗೆ ರೆಡಿ ಮಾಡ್ಕೊತಿದ್ದೀನಿ. ಗೀ ರೈಸ್ಗೆ ನಾನು 2 ದಪ್ಪವಾದ ಈರುಳ್ಳಿ, ಒಂದು ಚಿಕ್ಕ ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಒಂದು ಸ್ವಲ್ಪ ಕಟ್ ಮಾಡಿಕೊಂಡೆ. ಮತ್ತು ಲೈಟಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಮೇಯ್ನ್ ಬೇಕಾಗಿರೋದು ಗೀ ರೈಸ್ಗೆ ತೆಂಗಿನಕಾಯಿ ಹಾಲು. ನಾನು ದೊಡ್ಡ ತೆಂಗಿನಕಾಯಿನ ನೀಟಾಗಿ ಗ್ರೈಂಡ್ ಮಾಡಿ ಅದರಿಂದ ಹಾಲು ತೆಗೆದು ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡೆ. ಈಗ ನೋಡಿ, ಪನ್ನೀರ್ ಮಸಾಲೆ ಕರ್ರಿ ಒಂದು 10 ನಿಮಿಷದಲ್ಲೇ ರೆಡಿ ಆಗೋಯ್ತು. ಇದು ಆಯಿಲಲ್ಲೇ ಸ್ವಲ್ಪ ಫ್ರೈ ಆಗಿರೋದ್ರಿಂದ ಪನ್ನೀರು ನಮಗೆ ಬೇಗನೆ ರೆಡಿ ಆಗೋಗುತ್ತೆ. ಇನ್ನು ಅದನ್ನು ಇಳಿಸಿ ಹಾಗೆ ನಾನು ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿದೆ, ಗೀ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅದಕ್ಕೆ ಆನಿಯನ್ಸ್ ಹಾಕ್ತಾಯಿದ್ದೀನಿ. ಆನಿಯನ್ಸ್ನ ಸ್ವಲ್ಪ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಹಸಿಮೆಣ್ಸಿನ್ಕಾಯಿನೂ ಅದಕ್ಕೆ ಹಾಕ್ಬಿಟ್ಟೆ, ನೀಟಾಗಿ ಫ್ರೈ ಮಾಡ್ಕೊಬೇಕು. ಫಸ್ಟೇ ಚಕ್ಕೆ ಲವಂಗ ಹಾಕಬೇಕಿತ್ತು, ಮರ್ತುಬಿಟ್ಟೆ, ಅದಕ್ಕೋಸ್ಕರ ಹೀಗಾಗಿ ಹಾಕ್ತಾಯಿದ್ದೀನಿ. ಇನ್ನು ಚಕ್ಕೆ ಲವಂಗನೂ ಹಾಕಿ ನೋಡಿ ಈ ರೀತಿ ಬ್ರೌನ್ ಕಲರ್ ಬರೋವರೆಗೂ ನಾವು ಆನಿಯನ್ಸ್ನ ನೀಟಾಗಿ ಫ್ರೈ ಮಾಡ್ಕೊಬೇಕು. ಇದಕ್ಕೆ ನಾನು ಖಾರದ ಪುಡಿ ಹಾಕೋದಿಲ್ಲ, ಅದರಿಂದ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು 2 ಸ್ಪೂನಷ್ಟು ಹಾಕ್ಕೊಂಡೆ, ಅದನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ಖಾರ ಉಪ್ಪು ಆದಷ್ಟು ಇದಕ್ಕೆ ಕಡಿಮೆನೇ ಇಟ್ಕೊಬೇಕು, ಯಾಕಂದರೆ ಇದಕ್ಕೆ ನಾವು ಕಾಂಬಿನೇಷನ್ ಆಗಿ ಯಾವುದಾದ್ರೂ ಒಂದು ಗ್ರೇವಿ ಮಾಡ್ಕೊಂಡೇ ಇರ್ತೀರಿ. ಅದಕ್ಕೋಸ್ಕರ ಉಪ್ಪು ಖಾರ ಒಂದು ಸ್ವಲ್ಪ ಕಡಿಮೆ ಇಟ್ಕೊಬೇಕು. ಮತ್ತು ಇದಕ್ಕೆ ಟೊಮೆಟೊ, ಕೊತ್ತಂಬರಿ, ಪುದೀನನೂ ಹಾಕಿ ಫ್ರೈ ಆದ ನಂತರ ತೆಂಗಿನಕಾಯಿ ಹಾಲು ಹಾಕಬೇಕು. ತೆಂಗಿನಕಾಯಿ ಹಾಲು ಹಾಕಿದ ನಂತರ ನೆನೆಸಿಟ್ಟಿರೋ ಅಕ್ಕಿನ ಹಾಕ್ಕೊತಿದ್ದೀನಿ. ನಾನೊಂದು 10 ನಿಮಿಷಕ್ಕೆ ಮುಂಚೆನೇ ಅಕ್ಕಿ ನೆನೆಸಿಟ್ಟಿದ್ದೆ. ನೆನೆಸಿಟ್ಟು ಹಾಕೋದ್ರಿಂದ ನಮಗೆ ಉದುರುದ್ರಾಗಿ ತುಂಬ ಚೆನ್ನಾಗಿ ಬರುತ್ತೆ ಅನ್ನ, ಅದಕ್ಕೋಸ್ಕರ ನೆನೆಸಿಟ್ಟಿದ್ದೆ. ಮತ್ತು ಈಗ ಉಪ್ಪು ಹಾಕ್ಕೊಂಡು ನೀರು 2 ಗ್ಲಾಸಷ್ಟು ಅಕ್ಕಿ ಹಾಕಿದ್ದೆ, ಅದಕ್ಕೆ 4 ಗ್ಲಾಸಷ್ಟು ನೀರನ್ನು ಹಾಕಿ ನಾನು ಕುಕ್ಕರ್ ಮುಚ್ಚಳ ಹಾಕಿದೆ. 2 ವಿಸಿಲ್ ಬಂದರೆ ಸಾಕು, ನಮಗೆ ಗೀ ರೈಸ್ ರೆಡಿ ಆಗೋಗುತ್ತೆ. ಮತ್ತು ಹಾಗೆ ದೇವ್ರ ನೈವೇದ್ಯಕ್ಕಾಗಿ ಇವತ್ತು ಶಾವಿಗೆ ಪಾಯಸ ಮಾಡಿ ಇಟ್ಬಿಟ್ಟು ಇನ್ನು ಹೋಗಿ ಎಲ್ಲ ನಾನು ಮನೆ ಕ್ಲೀನ್ ಮಾಡಬೇಕು.
ಅಡುಗೆ ಮಾಡ್ತಾನೇ ಇದ್ದೀನಿ, ಟೈಮ್ ಆಗೋಗ್ಬಿಡ್ತು. ಮಕ್ಕಳಿಬ್ಬರು ವೆಯ್ಟ್ ಮಾಡ್ತಾ ಇದ್ದಾರೆ ಯಾವಾಗ ಯಾವಾಗ ತಿನ್ನೋಣ ಅಂತ. ಅದರಲ್ಲೂ ಅವ್ರ ಫೇವ್ರೆಟ್ ಫುಡ್ ಆಗಿರೋದ್ರಿಂದ ವೆಜ್ಜಲ್ಲಿ ತುಂಬಾ ವೆಯ್ಟ್ ಮಾಡ್ತಿದ್ದಾರೆ. ಇನ್ನು ಆಗಿದ ತಕ್ಷಣವೇ ಹಾಕಿ ಕೊಟ್ಬಿಡ್ತಾ ಇದ್ದೀನಿ ಇಬ್ಬರು ಮಕ್ಳಿಗೂ. ನೋಡಿ, ನಮ್ಮ ಗೀ ರೈಸೂ ಎಷ್ಟು ಚೆನ್ನಾಗಾಗಿದೆ. ಅದೇ ರೀತಿ ಪನ್ನೀರ್ ಕುರ್ಮಾನೂ ಅಷ್ಟೇ ಚೆನ್ನಾಗಿದೆ. ಇನ್ನು ರಾತ್ರಿಗೆ ಈ ಗ್ರೇವಿಗೆ ಚಪಾತಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇನ್ನು ಸೌತೆಕಾಯಿನೂ ಕಟ್ ಮಾಡಿ ಅದರಲ್ಲಿ ಹಾಕಿ ಮಕ್ಳಿಗೆ ಕೊಡ್ತಾಯಿದ್ದೀನಿ ತಿನ್ನಲಿ ಅಂತ. ಸೌತೆಕಾಯಿ ತಿನ್ನೋದ್ರಿಂದ ತುಂಬ ಹೆಲ್ದಿಯಾಗಿರ್ತಾರೆ, ಜೀರ್ಣಶಕ್ತಿನೂ ಚೆನ್ನಾಗಿ ಆಗುತ್ತೆ. ನಾನು ಮಕ್ಕಳಿಗೆ ಕಂಪಲ್ಸರಿ ಒಂದು ದಿವಸದಲ್ಲಿ ಒಂದೆರಡು ಸೌತೆಕಾಯಿ ಕಟ್ ಮಾಡಿ ಇಬ್ಬರು ಮಕ್ಳಿಗೂ ಕೊಡ್ತಾ ಇರ್ತೀನಿ. ನಮ್ಮ ಹಸ್ಬೆಂಡು ನಾನು ತಿಂತಾ ಇರ್ತೀರಿ. ಮನೆಯಲ್ಲಿ ಆಲ್ಮೋಸ್ಟು ಸೌತೆಕಾಯಿ ಸ್ಟಾಕ್ ಇದ್ದೇ ಇರುತ್ತೆ. ಇನ್ನು ನಾನು ಪೂಜೆಗೆ ಸಿದ್ಧ ಮಾಡ್ಕೊತಿದ್ದೀನಿ. ಸಾಯಂಕಾಲ ಹಾಗೆ ಬಿಡ್ತು, ಪೂಜೆಗೆಲ್ಲ ರೆಡಿ ಮಾಡ್ಕೊತಿದ್ದೆ. ಯಾಕೋ 2-3 ದಿವಸದಿಂದ ನಮ್ಮೂರಲ್ಲಿ ಮಳೆ ಬರ್ತಾನೆ ಇದೆ. ಮಳೆಯಲ್ಲೇ ನೆನ್ಕೊಂಡು ಹೋಗಿ ದೀಪ ಹಚ್ಬಿಟ್ಟು ಬರ್ತಾಯಿದ್ದೀನಿ ದೇವ್ರ ಹತ್ರ. ಇನ್ನು ದೇವ್ರ ಮನೆಯಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊತಿದ್ದೆ, ಹೂವು ಎಲ್ಲ ಜೋಡಿಸಿ ನೈವೇದ್ಯಕ್ಕೆಲ್ಲ ಇಟ್ಕೊಂಡು ಮತ್ತು ಹಾಗೆ ಹೊಸ್ಲಿಗೆ ದೀಪಕ್ಕೆಲ್ಲನೂ ಎಣ್ಣೆ ಹಾಕಿ ರೆಡಿ ಮಾಡ್ಕೊತಿದ್ದೆ ಒಂದೇ ಸಲ. ಬೇಗ ಬೇಗ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ರೆ ಯಾವುದಾದ್ರೂ ಒಂದಾದರೂ ಮರ್ತೋಗಿರ್ತೀರಿ. ನಾನು ಅದಕ್ಕೆ ಟೈಮ್ ತಗೊಂಡು ನಿಧಾನಕ್ಕೆ ಮಾಡ್ಕೊತೀನಿ. ಇನ್ನು ಮನೆಯಲ್ಲಿ ಪೂಜೆ ಕಂಪ್ಲೀಟ್ ಆಯಿತು. ಇನ್ನು ದೇವಸ್ಥಾನಕ್ಕೂ ಹೋಗಿ ದೀಪ ಹಚ್ಬಿಟ್ಟು ಬರಬೇಕು. ಲೇಟ್ ಆದಷ್ಟು ತುಂಬ ರಶ್ ಆಗೋಗ್ತಾರೆ, ಅದಕ್ಕೆ ನಾನು ಸ್ವಲ್ಪ ಬೇಗನೆ ಹೋಗಿ ಬರ್ತೀನಿ. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.